ಎಲ್ಲರಿಗೂ ನಮಸ್ಕಾರ. ನಮ್ಮ ಮೊದಲ ವಿಡಿಯೋದಲ್ಲಿ ನಾವು ಚಂದಮಾಮದ ಕಥೆಗಳನ್ನು ಹೇಳುತ್ತಿದ್ದೆವು. ಇದು ಎರಡನೇ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಮೊದಲ ಕತೆ ಸ್ವಾರ್ಥಕ್ಕಾಗಿ ಸಹನೆ. ಒಂದೂರಿನಲ್ಲಿ ರಮಾನಂದ ಮತ್ತು ಚಂದ್ರಕಾಂತ ಎಂಬ ಗೃಹಸ್ಥರು ತುಂಬ ಸ್ನೇಹಿತರಾಗಿದ್ದರು. ಅವರು ಎಷ್ಟರ ಮಟ್ಟಿಗೆ ಸ್ನೇಹಿತರೆಂದರೆ ಅವ ಅಪರಿಚಿತರಾದವರು ಯಾರು ನೋಡಿದರೆ ಅವರಿಬ್ಬರನ್ನು ಅಣ್ಣ ತಮ್ಮಂದಿರು ಎಂದುಕೊಳ್ಳಬೇಕು. ಅವರಿಬ್ಬರೊಳಗೆ ಅಷ್ಟೊಂದು ಆತ್ಮೀಯತೆ ಇದ್ದರೂ ಚಂದ್ರಕಾಂತನ ಸ್ವಭಾವ ಇತರರೊಂದಿಗೆ ಬೇರೆ ವಿಧವಾಗಿ ಪರಿಣಮಿಸುತ್ತಿತ್ತು. ಅದೇನೋ ತಕರಾರು ಎದ್ದು ಬಿಡುತ್ತಿತ್ತು. ಸಣ್ಣ ಪುಟ್ಟ ವಿಷಯವನ್ನು ದೊಡ್ಡದಾಗಿ ಮಾಡುತ್ತಿದ್ದನು ಚಂದ್ರಕಾಂತ. ಒಂದು ದಿನ ಚಂದ್ರಕಾಂತನ ಮನೆಯಲ್ಲಿ ದೊಡ್ಡದೊಂದು ಸಮಾರಾಧನೆ ನಡೆಯಿತು. ಊರವರನೇಕರು ಆಮಂತ್ರಿತರಾಗಿದ್ದರು. ಅದರೊಳಗೆ ವಿಶ್ವಂಭರನೆಂದು ಚಂದ್ರಕಾಂತನಂತಹುದೇ ಸ್ವಭಾವ, ಮಾತಿನಲ್ಲಿ ಕೊಂಕುತನವಿರುತ್ತಿತ್ತು. ವಿಶ್ವಂಭರನು ಎಂಥವರ ಹತ್ತಿರವಾದರೂ ಮನಸ್ಸಿಗೆ ಕಂಡುದನ್ನು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಡುವನು. ದುಡುಕು ವಿಶ್ವಂಭರನೆಂದೇ ಅವನಿಗೆ ಅಡ್ಡ ಹೆಸರು. ಅವನು ಚಂದ್ರಕಾಂತನ ಹತ್ತಿರ ಬಂದು ಸೇರಿದನು. ಔತಣಕ್ಕೆ ಬಂದಿದ್ದ ರಮಾನಂದನು ಅಲ್ಲಿಯೇ ಏನೋ ಕೆಲಸದ ಗಡಿಬಿಡಿಯಿದ್ದುದರಿಂದ ವಿಶ್ವಂಭರ ಚಂದ್ರಕಾಂತರ ಹರಟೆ ಕಚೇರಿಯನ್ನು ಗಮನಿಸಲಿಲ್ಲ. ಗಮನಿಸಿದ್ದರೆ ಇಬ್ಬರೂ ದುಡುಕು ಮಾತಿನವರೆಂದು ತಿಳಿದಿದ್ದ ರಮಾನಂದನು ಅವರಿಬ್ಬರಿಗೂ ಒಟ್ಟಿಗೆ ಹೆಚ್ಚು ಕಾಲ ಮಾತಾಡಲು ಬಿಡುತ್ತಿರಲಿಲ್ಲ. ಅದು ಇದು ಮಾತಾಡುತ್ತಾ ವಿಶ್ವಂಭರನು ಏನೋ ಸಮಾರಾಧನೆ ಅಂತ ಹೇಳಿ ಅದು ಇದು ಅಂತ ಭಾರಿ ಗೌಜಿ ಮಾಡುತ್ತಾ ಇದ್ದೀಯಾ, ಈ ಸಾರಿ ನಷ್ಟವಿಲ್ ನಷ್ಟವೇನಿಲ್ಲದೆ ಒಳ್ಳೆ ಬೆಳೆ ಬಂದಿರಬೇಕು ಹೌದಾ ಎಂದನು ಚಂದ್ರಕಾಂತನಿಗೆ. ಅದೇನೂ ಅಲ್ಲ, ನನ್ನ ಹೊಲಗದ್ದೆಗಳ ಮೇಲೆ ಯಾವ ಪಾಪಿಷ್ಠರ ಕಣ್ಣು ಬೀಳಬಾರದಂತಲೇ ಎಲ್ಲರನ್ನೂ ಕರೆದು ಸಮಾರಾಧನೆ ಮಾಡುತ್ತಿದ್ದೇನೆ ಎಂದನು ಚಂದ್ರಕಾಂತ ತಟಕ್ಕನೆ. ಓ, ದೃಷ್ಟಿ ಸಮಾರಾಧನೆನಾ? ಕೆಲ ಮಂದಿ ಪಾಪಿಷ್ಠರ ಕಣ್ಣು ಬಿದ್ದು ಬಿಟ್ಟರೆ ಎಂಥ ಔತಣ, ಎಂಥ ವಿನೋದ, ಎಂಥ ಗೌಜಿ ಮಾಡಿದರೂ ದೃಷ್ಟಿಯ ಪ್ರಭಾವ ಹೋಗಲಾರದು. ನನ್ನ ಗದ್ದೆ ಬೆಳೆ ಅದಕ್ಕೆ ಸರಿಯಾಗಿಲ್ಲ. ನಾನು ನಿಮ್ಮೆಲ್ಲರಿಗೂ ಸಮಾರಾಧನೆ ಮಾಡಬೇಕು ಎಂದನು ವಿಶ್ವಂಭರ. ಹೌದು, ದಾರಿಯ ಬದಿಯಲ್ಲಿಯೇ ನಿನ್ನ ಹೊಲಗದ್ದೆಗಳಿವೆ. ನಾನು ಆ ದಾರಿಯಲ್ಲೇ ಹೋಗಿ ಬರುತ್ತೇನೆ. ನನ್ನ ಕಣ್ಣುಗಳದೇ ಮಹಾ ಪಾಪಿಷ್ಠ ದೃಷ್ಟಿ ಅನ್ನುವಿಯಾ ಎಂದನು ಚಂದ್ರಕಾಂತನು ಕೋಪದಿಂದ. ನಾನೆಲ್ಲಿ ಹಾಗಂದೆ? ನೀನೇ ಮೊದಲು ಸಮಾರಾಧನೆಗೆ ಬಂದವರದು ಕೆಟ್ಟ ಕಣ್ಣು ಅಂತದ್ದು ಎಂದನು ವಿಶ್ವಂಭರ. ಇದರಿಂದ ಇಬ್ಬರ ನಡುವೆ ಬಿಸಿ ಬಿಸಿ ಖಾರ ಖಾರ ಮಾತುಗಳು ಹಾರಾಡತೊಡಗಿದವು. ಬಂದ ಅತಿಥಿಗಳೆಲ್ಲರೂ ಅವರ ಸುತ್ತಲೂ ಸೇರಿದರು. ಈ ಗಲಾಟೆ ನೋಡಿ ರಮಾನಂದನು ಓಡಿ ಬಂದನು. ನಡೆದ ಸಂಗತಿ ಅರ್ಥ ಮಾಡಿಕೊಂಡನು. ಅಷ್ಟೇನಾ, ಕುರುಡರಲ್ಲದ ಎಲ್ಲರ ಕಣ್ಣುಗಳು ದೃಷ್ಟಿಯುಳ್ಳದ್ದೇ ಅಲ್ವೇ? ಎಂಥ ಅಲ್ಪ ವಿಷಯ ಇಷ್ಟು ದೊಡ್ಡದು ಮಾಡೋದುಂಟೆ? ಅಲ್ಲ ಚಂದ್ರಕಾಂತಣ್ಣ, ಇದು ನಿನ್ನ ಮನೆ. ವಿಶ್ವಂಭರ ಅತಿಥಿಯಾಗಿ ಬಂದಿದ್ದಾನೆ. ಅಂಥವನನ್ನು ಮರ್ಯಾದೆಯಿಂದ ನೋಡಬೇಕಾದುದು ನಿನ್ನ ಬಾಧ್ಯತೆ. ಇಬ್ಬರೂ ತಮಾಷೆಯಾಗಿ ಮಾತಾಡುವಾಗ ಏನಾದರೂ ಕಲ್ಲು ಹರಳಿನಂತಹ ಮಾತು ಬಂದರೆ ಅಲ್ಲಿಗೇ ಬಿಟ್ಟು ಬೇರೆ ವಿಷಯ ಎತ್ತಿದರಾಯಿತು ಎಂದು ಇಬ್ಬರನ್ನೂ ಸಮಾಧಾನಪಡಿಸಿದನು. ಅಲ್ಲಿ ಸೇರಿದವರೆಲ್ಲರೂ ರಮಾನಂದನನ್ನು ಮೆಚ್ಚಿಕೊಂಡರು. ಸಮಾರಾಧನೆ ಏನೋ ಚೆಂದಾಗಿ ನಡೆದು ಮುಗಿದು ಎಲ್ಲರೂ ಅವರವರ ಮನೆಗೆ ಹೊರಟು ಹೋದರು. ಆಮೇಲೆ ಚಂದ್ರಕಾಂತನು ಮಾತ್ರ ರಮಾನಂದನೊಡನೆ ಮಾತನಾಡುವುದನ್ನು ನಿಲ್ಲಿಸಿಬಿಟ್ಟನು. ಒಂದೆರಡು ಬಾರಿ ರಮಾನಂದನು ಅವನನ್ನು ಮಾತನಾಡಿಸಲು ಪ್ರಯತ್ನಪಟ್ಟರೂ ಅವನು ಬಿಮ್ಮಿಗಿದ್ದು ಮುಖವನ್ನು ಆಚೆಗೆ ತಿರುಗಿಸಿಕೊಳ್ಳುವನು. ಇದರಿಂದ ರಮಾನಂದನು ಬಹಳ ನೊಂದುಕೊಂಡನು. ಮಿತ್ರನಿಗೆ ತಾನು ಏನು ತಪ್ಪು ಮಾಡಿದೆನೆಂದು ಗೊತ್ತಾಗಲಿಲ್ಲ. ಕಡೆಗೆ ಅವನು ಒಂದು ದಿನ ಚಂದ್ರಕಾಂತನ ಹೆಂಡತಿಯನ್ನು ನೋಡಲು ಹೋಗಿ, ಏನಿದು ಅತ್ತಿಗೆ, ವಿಚಿತ್ರವಾಗಿದೆ. ಚಂದ್ರಕಾಂತಣ್ಣ ನನ್ನನ್ನು ನೋಡಿದ ಕೂಡಲೇ ಮುಖ ಆಚೆಗೆ ತಿರುಗಿಸಿಕೊಳ್ಳುತ್ತಾನೆ, ಯಾಕೋ ತಿಳಿಯದು ಎಂದನು. ಅವರಿಗೆ ನಿನ್ನ ಮೇಲೆ ಬಹಳ ಕೋಪ. ಹತ್ತು ಮಂದಿಯ ಮುಂದೆ ಅವರ ಮೇಲೆ ತಪ್ಪು ಹಿಡಿದು ಬುದ್ಧಿ ಹೇಳಿದೆಯಂತೆ. ಈ ಅವಮಾನವನ್ನು ಇವರು ಜನ್ಮದಲ್ಲಿ ಮರೆಯಲಾರರಂತೆ ಎಂದನು ಎಂದಳು ಚಂದ್ರಕಾಂತನ ಹೆಂಡತಿ. ಎಲಾ, ನಾವಿಬ್ಬರೂ ಎಷ್ಟೋ ವರ್ಷಗಳಿಂದ ಅಣ್ಣ ತಮ್ಮಂದಿರ ಹಾಗಿದ್ದೆವು. ನನ್ನ ಮಾತು ಅವನಿಗೆ ಹಿಡಿಸದೆ ಹೋದರೆ ನನ್ನ ಮುಂದೆಯೇ ಹೇಳಿ ನಾಲ್ಕು ಬೈದು ಬಿಡಬಹುದಿತ್ತು. ಅದಕ್ಕಾಗಿ ಸ್ನೇಹವನ್ನೇ ಕಳೆದುಕೊಳ್ಳಬೇಕೆ ಎಂದನು ಚಂದ್ರಕಾಂತ ಚಿಂತಿಸುತ್ತಾ. ಅವರ ಮನಸ್ಸು ಎಂಥದ್ದು ಅಂತ ನಿನಗೆ ಗೊತ್ತಿಲ್ಲವೇನೋ? ನೀನು ಇಲ್ಲಿಗೆ ಬಂದು ನನ್ನ ಹತ್ತಿರ ಮಾತಾಡಿದ್ದು ಗೊತ್ತಾದರೂ ಕೋಪ ಬಂದೀತು. ಅದಕ್ಕೆ ಬೇರೇನಾದರೂ ಉಪಾಯ ಮಾಡಿದರೆ ಒಳ್ಳೆಯದು. ನನಗೂ ನಿನ್ನ ಹಾಗಿನ ಒಳ್ಳೆಯವರ ಸ್ನೇಹ ಬಿಡುವುದು ಚೆನ್ನಾಗಿಲ್ಲವೆಂದೇ ಅನಿಸುತ್ತದೆ ಎಂದಳು ಚಂದ್ರಕಾಂತನ ಹೆಂಡತಿ. ಇದು ನಡೆದು ಕೆಲವು ದಿನಗಳ ಮೇಲೆ ಚಂದ್ರಕಾಂತನ ಏಳು ವಯಸ್ಸಿನ ಮಗ ಏನೋ ಕಾಯಿಲೆ ಬಂದಿತು. ಮಗನಿಗೆ ಏನೋ ಕಾಯಿಲೆ ಬಂದಿತು. ಏನು ಮದ್ದು ಮಾಡಿದರೂ ಕಡಿಮೆಯಾಗಲಿಲ್ಲ. ರಮಾನಂದನಿಗೆ ವೈದ್ಯಶಾಸ್ತ್ರದಲ್ಲಿ ಸ್ವಲ್ಪ ಪರಿಚಯವಿದ್ದಿತು. ಚಂದ್ರಕಾಂತನ ಮನೆಯವರಿಗೆ ಅವನೇ ಮದ್ದು ಕೊಡುತ್ತಿದ್ದನು. ಆದರೆ ಈಗ ಚಂದ್ರಕಾಂತನು ಎಲ್ಲೆಲ್ಲಿಂದಲೋ ಮದ್ದು ತರುವುದನ್ನು ನೋಡಿ ನೆರೆಕರೆಯವರು ರಮಾನಂದನಿಗೆ ತೋರಿಸಿದರೆ ಒಳ್ಳೆಯ ಮದ್ದು ಕೊಡುತ್ತಾನೆ ಅನ್ನುತ್ತಿದ್ದರು. ಚಂದ್ರಕಾಂತನಿಗೆ ಅದು ಇಷ್ಟವಿಲ್ಲ. ಈ ಪರಿಸ್ಥಿತಿಯಲ್ಲಿ ಚಂದ್ರಕಾಂತನ ಮನೆಗೆ ಒಬ್ಬ ಬೈರಾಗಿ ಬಂದನು. ಚಂದ್ರಕಾಂತನು ಅವನೊಂದಿಗೆ ತನ್ನ ಮಗನ ಕಾಯಿಲೆಯನ್ನು ಹೇಳಿ ಮಗನನ್ನು ತಂದು ತೋರಿಸಿದನು.
ಬೈರಾಗಿ ಅವನನ್ನು ಪರೀಕ್ಷಿಸಿ ಚಂದ್ರಕಾಂತನೊಂದಿಗೆ, ನೀನು ಪರಮ ಸ್ವಾರ್ಥಿ. ನಿನಗಿಂತ ಹೆಚ್ಚಿನವರನ್ನು ನೋಡಿ ನೀನು ನೋಡಿದರೆ ನೀನು ಸಹಿಸುವವನಲ್ಲ. ನಿನ್ನಲ್ಲಿ ಸ್ವಲ್ಪ ಕೂಡ ಸಹನೆ ಎಂಬುದಿಲ್ಲ. ನಿನ್ನ ಸ್ನೇಹಿತರು ಹೇಳುವ ಹಿತನುಡಿಗಳು ಕೂಡ ನಿನಗೆ ರುಚಿಸದು. ನಿನ್ನಲ್ಲಿರುವ ಈ ಕೆಟ್ಟ ಲಕ್ಷಣಗಳೆಲ್ಲವೂ ರೋಗಗಳ ರೂಪದಲ್ಲಿ ನಿನ್ನ ಕುಟುಂಬದವರನ್ನು ಬಾಧಿಸುತ್ತದೆ. ಇದು ಬರೀ ಮದ್ದಿನಿಂದ ಗುಣವಾಗದು. ದೇವರ ಪ್ರಸಾದ ರೂಪದ ಮದ್ದೇ ಆಗಬೇಕು ಎಂದನು. ಅವನ ಸ್ವರವು ಗಂಭೀರವಾದ ಖಂಡಿತ ಸ್ವರವಾಗಿತ್ತು. ಅದನ್ನು ಕೇಳಿ ಚಂದ್ರಕಾಂತನು, ಸ್ವಾಮಿ, ತಮಗೆ ಯಾರೋ ನನ್ನ ಮೇಲೆ ಅಸತ್ಯ ಹೇಳಿರಬೇಕು. ನನಗಿರುವಷ್ಟು ಸಹನೆ ಬೇರೆ ಯಾರಿಗೂ ಇರಲಾರದು. ನನ್ನ ಮಗನಿಗಾಗಿ ನಾನು ಏನು ಬೇಕಾದರೂ ಮಾಡುತ್ತೇನೆ. ತಾವೇ ಮಗನ ರೋಗ ನಿವಾರಣೆಯ ಉಪಾಯ ಹೇಳಬೇಕು ಎಂದು ಹೇಳಿ ಕೇಳಿಕೊಂಡನು. ಹಾಗಾದರೆ ಇಲ್ಲಿ ಕೇಳು. ಇಲ್ಲಿಗೆ ಎರಡು ಹರದಾರಿ ದೂರದಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯವಿದೆಯಷ್ಟೆ. ನೀನು ಒಬ್ಬನೇ ಕಾಲು ನಡಿಗೆಯಿಂದ ಅಲ್ಲಿಗೆ ಹೋಗಿ ದೇವರ ದರ್ಶನ ಮಾಡಿ ತಪ್ಪುಗಳನ್ನು ಕ್ಷಮಿಸು ಕ್ಷಮಿಸುವಂತೆ ಬೇಡಿಕೊಂಡು ನಡೆದುಕೊಂಡೇ ಹಿಂತಿರುಗಿ ಬಾ. ನಾನು ಕೊಡುವ ಔಷಧದ ಪೊಟ್ಟಣವನ್ನು ದೇವರ ಮುಂದಿಟ್ಟು ಪ್ರಾರ್ಥಿಸಬೇಕು. ಅದೇ ದೇವರ ಪ್ರಸಾದವಾಗಿ ನಿನ್ನ ಮಗನ ಅನಾರೋಗ್ಯವನ್ನು ನಿವಾರಣೆ ಮಾಡುತ್ತದೆ. ನೀನು ಬರುವವರೆಗೂ ನಾನು ಅಲ್ಲಿ ಕಾಣುವ ಮರದ ಕೆಳಗೆ ಕುಳಿತಿರುತ್ತೇನೆ. ನಡೆಯುವಾಗ ಎಲ್ಲಿಯೂ ವಿಶ್ರಾಂತಿ ತೆಗೆದುಕೊಳ್ಳಬಾರದು. ನೀರು ಕೂಡ ಕುಡಿಯಬಾರದು ಎಂದನು ಬೈರಾಗಿ. ಹಾಗೆಯೇ ಮಾಡುತ್ತೇನೆ ಸ್ವಾಮಿ ಎಂದನು ಚಂದ್ರಕಾಂತ. ಅಷ್ಟು ದೂರ ನಡೆದು ಹೋಗಿ ಬರುವುದು ಬಹಳ ಕಷ್ಟದ ಕೆಲಸ. ದಾರಿಯಲ್ಲಿ ಅಯ್ಯೋ ಅಮ್ಮ ಎಂದು ನರಳಿಕೊಳ್ಳಕೂಡದು. ಸ್ವಾಮಿಯ ದರ್ಶನವಾದ ಕೂಡಲೇ ಹಿಂತಿರುಗಿ ವಿಶ್ರಾಂತಿ ತೆಗೆದು ಕೊಳ್ಳದೆ ನಡೆದುಕೊಂಡೇ ಬರಬೇಕು. ಗೊತ್ತಾಯಿತಷ್ಟೇ ಎಂದನು ಪುನಃ ಬೈರಾಗಿ. ಅದರಿಂದ ಕಾಲ್ನಡಿಗೆಯ ಮಹತ್ವವು ಚಂದ್ರಕಾಂತನ ಮನಸ್ಸಿಗೆ ನಾಟಿಕೊಂಡಿತು. ಅವನು ಬೈರಾಗಿ ಮಂತ್ರಿಸಿಕೊಟ್ಟ ಔಷಧ ಪೊಟ್ಟಣ ತೆಗೆದುಕೊಂಡು ಶ್ರೀ ಮಲ್ಲಿಕಾರ್ಜುನ ದೇವಾಲಯದ ಕಡೆಗೆ ಹೊರಟನು. ಹಾಗೆಯೇ ಮಧ್ಯಾಹ್ನದಲ್ಲಿ ಹೊರಟವನು ಸಾಯಂಕಾಲವಾಗುವಷ್ಟರಲ್ಲಿ ಹಿಂತಿರುಗಿ ಊರಿಗೆ ಬಂದನು. ಬೈರಾಗಿ ಚಂದ್ರಕಾಂತನನ್ನು ನೋಡಿ ಆಶ್ಚರ್ಯಪಡುತ್ತಾ, ಅಷ್ಟು ಬೇಗ ಹಿಂತಿರುಗಿ ಬಂದೆಯಾ? ಆಲಯದವರೆಗೂ ಹೋದೆಯೋ ಇಲ್ಲವೋ ಎಂದು ಕೇಳಿದನು. ನನ್ನ ಮಗನನ್ನು ರಕ್ಷಿಸಲಿಕ್ಕೆ ಬೇಗನೆ ಹೋಗಿ ಬೇಗನೆ ಹಿಂತಿರುಗಿ ಬಂದುಬಿಟ್ಟೆ ಎಂದನು ಚಂದ್ರಕಾಂತ. ಎಲ್ಲಿಯೂ ಯಾರ ಮೇಲೆಯೂ ಏನೂ ತಪ್ಪು ಭಾವಿಸಿಲ್ಲವಷ್ಟೇ? ಯಾರ ಮೇಲೂ ಕೋಪತಾಪಗಳನ್ನು ತೋರಿಸಿಲ್ಲವಷ್ಟೇ ಎಂದು ಕೇಳಿದನು ಬೈರಾಗಿ. ಇಲ್ಲವೇ ಇಲ್ಲ. ಇನ್ನು ಈ ಔಷಧ ಹುಡುಗನಿಗೆ ಕೊಡಬಹುದೇ ಎಂದನು ಚಂದ್ರಕಾಂತ. ಬೈರಾಗಿ ಒಮ್ಮೆಗೆ ಗಂಭೀರವಾದ ತಾಳಿ ಗಂಭೀರ ಭಾವ ತಾಳಿ, ಕೂಡದು. ಈ ಔಷಧ ನಿನ್ನ ಮಗನಿಗೆ ಪ್ರಯೋಜನವಾಗದು. ನೀನು ಸ್ವಾರ್ಥಪರನೇ ನಿಜ. ಆ ಸ್ವಾರ್ಥವು ನಿನ್ನನ್ನು ಬಿಟ್ಟು ಹೋಗುವವರೆಗೂ ನಿನ್ನ ಮಗನ ರೋಗ ಬಿಡಲಾರದು ಎಂದನು ಬೈರಾಗಿ. ಇದೇನು ಸ್ವಾಮಿ, ನನ್ನ ಮಗನಿಗಾಗಿ ಹೋಗಿ ಬರಲು ನಾಲ್ಕು ಹರದಾರಿಯಷ್ಟು ದೂರ ಅರ್ಧ ದಿನದೊಳಗೆ ನಡೆದು ಬಂದಿದ್ದೇನೆ. ಅಂತಹ ನಾನು ಸ್ವಾರ್ಥಪರನು ಹೇಗೆ? ಸ್ವಾರ್ಥಿಯಾದವನಿಗೆ ಅಷ್ಟೊಂದು ಸಹನೆ ಬರಲು ಸಾಧ್ಯವೇ? ನನಗೆ ಅರ್ಥವಾಗುವುದಿಲ್ಲ ಎಂದನು ಚಂದ್ರಕಾಂತ. ನೋಡಪ್ಪ, ಭಗವಂತನು ಕಣ್ಣಿಗೆ ಕಾಣಿಸುವುದಿಲ್ಲ. ಆಲಯದಲ್ಲಿರುವುದು ಜಡವಾದ ಶಿಲಾವಿಗ್ರಹವೇ. ನಾನು ಕೂಡ ನಿನಗೆ ಅಪರಿಚಿತನು. ನನ್ನ ಮಾತನ್ನು ನಂಬಿ ನೀನು ಬಹಳ ಸಹನೆ ಪ್ರದರ್ಶಿಸುವೆ ಎನ್ನುತ್ತೀ, ನಿಜವೇ ಎಂದು ಕೇಳಿದನು ಬೈರಾಗಿ. ಹೌದೆಂಬಂತೆ ಚಂದ್ರಕಾಂತನು ತಲೆಯಾಡಿಸಿದನು. ಬೈರಾಗಿ ಮತ್ತೆ ಗಂಭೀರ ಭಾವ ತಂದುಕೊಂಡು, ಸರಿ, ನಿನ್ನಲ್ಲಿ ಇಷ್ಟೊಂದು ಸಹನೆ ತುಂಬಿದೆ ಎಂದಾದರೆ ಇದೇ ಸಹನೆ ಇತರ ಮನುಷ್ಯರೊಂದಿಗೆ ತೋರಿಸಲು ನಿನಗೇಕೆ ಸಾಧ್ಯವಾಗಲಿಲ್ಲ? ಏಕೆಂದರೆ ಈಗ ನಿನಗೆ ಬಂದ ಸಹನೆ ಸ್ವಾರ್ಥ ಮೂಲದ್ದು. ನಿನಗೆ ನಂಬುಗೆ ಇರುವಲ್ಲಿ ಸ್ವಾರ್ಥಕ್ಕಾಗಿ ಶಿಲಾವಿಗ್ರಹದ ಮೇಲೆ ಕೂಡ ಸಹನೆಯನ್ನು ತೋರಿಸುತ್ತಿ. ಪ್ರತ್ಯಕ್ಷ ಮನುಷ್ಯರ ಮೇಲೆ ಸಹನೆ ತೋರಿಸುವಿಯಾ? ಇಲ್ಲ. ಏಕೆ ಹಾಗೇಕೆ ಎಂದನು. ಇದೆಂತಹ ವಿಪರೀತ! ಎಲ್ಲರ ಮೇಲೆಯೂ ನಾನು ಸಹನೆಯಿಂದಲೇ ವರ್ತಿಸುವುದು. ಯಾರೋ ಸಹನೆಯಿಲ್ಲದವರು ನನಗೆ ಸಹನೆಯಿಲ್ಲವೆಂದು ನಿಮ್ಮೊಡನೆ ಹೇಳಿರಬೇಕು ಎಂದನು ಚಂದ್ರಕಾಂತ. ನೀನು ಹೇಳುವ ಮಾತು ನಿಜವಾದರೆ ನಾನು ನಿನ್ನನ್ನು ಅಷ್ಟು ದೂರ ಸುಮ್ಮನೆ ನಡೆಸಿದಂತಾಯಿತು ಎಂದನು ಸಹಜ ಸ್ವರದಲ್ಲಿ ಹೇಳುತ್ತಾ. ಬೈರಾಗಿ ರೂಪದ ರಮಾನಂದನು ಗಡ್ಡ ಮೀಸೆ ಜಟಾಜೂಟಗಳನ್ನೆಲ್ಲ ಕಿತ್ತುಕೊಂಡನು. ಚಂದ್ರಕಾಂತನು ಆಶ್ಚರ್ಯದಿಂದ ಅವನನ್ನು ನೋಡಿ, ನೀನೇನಾ ರಮಾನಂದ? ಅರೆ, ಏನಿದೆಲ್ಲ ಎಂದನು. ಹೌದು ಚಂದ್ರಕಾಂತಣ್ಣ, ಇಲ್ಲಿಯ ಅತ್ತಿಗೆಯ ಸಹಾಯದಿಂದ ನಮ್ಮ ಸ್ನೇಹವನ್ನು ಬಿಗಿಪಡಿಸಿಕೊಳ್ಳಲು ಈ ನಾಟಕ ತೋರಿದೆ. ನನ್ನ ಮಗನಿಗೆ ನಿನ್ನ ಮಗನಿಗೆ ಯಾವ ರೋಗವೂ ಇಲ್ಲ. ಆ ಕಳ್ಳನದು ನಟನೆಯೇ. ನಿನ್ನ ಸ್ನೇಹ ಕಳೆದುಕೊಳ್ಳಲಾರೆನಪ್ಪ ಎಂದನು ರಮಾನಂದ ನಗುತ್ತಾ. ಚಂದ್ರಕಾಂತನಿಗೆ ತನ್ನ ತಪ್ಪು ಅರ್ಥವಾಯಿತು. ನನ್ನ ಮೇಲೆ ನಿನಗೆ ಎಷ್ಟು ಮಮತೆ ಇದೆ ಎಂದು ಈಗ ಅರ್ಥವಾಯಿತು. ಇನ್ನು ಮೇಲೆ ನನ್ನಿಂದ ಇಂತಹ ತಪ್ಪು ನಡೆಯದು. ಸ್ವಾರ್ಥವಿಲ್ಲದ ಸಹನೆಯನ್ನು ಎಲ್ಲರ ಮೇಲೂ ತೋರಿಸುತ್ತೇನೆ ಎಂದನು. ಆಮೇಲೆ ಆ ಸ್ನೇಹಿತರು ಸ್ವಂತ ಅಣ್ಣ ತಮ್ಮಂದಿರಿಗಿಂತಲೂ ಹೆಚ್ಚಾದ ಆತ್ಮೀಯರಾಗಿ ಬೆರೆತು ಸಂತೋಷದಿಂದಿದ್ದರು. ಇನ್ನು ಎರಡನೆಯ ಕತೆ ಕೇಳೋಣ.
ಮದ್ಯಪಾನ ಫಲಿತ. ಬ್ರಹ್ಮದತ್ತನು ಕಾಶೀರಾಜ್ಯವನ್ನು ಪಾಲಿಸಿಕೊಂಡಿದ್ದ ಕಾಲದಲ್ಲಿ ಬೋಧಿಸತ್ವನು ಒಂದು ಪಂಡಿತ ವಂಶದಲ್ಲಿ ಪ್ರಸಿದ್ಧಿ ಪಡೆದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು. ಓದುವುದರಲ್ಲಿ ಅತ್ಯಾಸಕ್ತಿಯುಳ್ಳವನಾದ ಅವನು ಚಿಕ್ಕಂದಿನಿಂದಲೇ ವಿದ್ಯಾಭ್ಯಾಸಕ್ಕೆ ತೊಡಗಿ ಇಪ್ಪತ್ತು ವಯಸ್ಸು ಬರುವವರೆಗೂ ಓದಿಕೊಂಡು ಸಕಲ ಶಾಸ್ತ್ರಗಳಲ್ಲಿಯೂ ಪಂಡಿತನಾಗಿ ಖ್ಯಾತಿಗೆ ಪಾತ್ರನಾದನು. ಹೀಗೆ ಪ್ರಬುದ್ಧನಾದ ಮಗನಿಗೆ ತಂದೆತಾಯಿಯರು ಮದುವೆ ಮಾಡಬೇಕೆಂದು ನೋಡಿದರು. ಆದರೆ ಬೋಧಿಸತ್ವನು ಅದಕ್ಕೆ ಒಪ್ಪಿಕೊಳ್ಳದೆ ನಾನು ಸನ್ಯಾಸಿಯಾಗುವೆನೆಂದು ಹೇಳಿಬಿಟ್ಟನು. ಅದರಂತೆ ಅವನು ಸನ್ಯಾಸತ್ವವನ್ನು ಸ್ವೀಕರಿಸಿ ಹಿಮಾಲಯ ಪ್ರಾಂತ್ಯಕ್ಕೆ ಹೋಗಿ ಸುಂದರವಾದ ಒಂದು ಪ್ರದೇಶದಲ್ಲಿ ಆಶ್ರಮ ನಿರ್ಮಿಸಿಕೊಂಡು ಅಲ್ಲಿಯೇ ಇದ್ದನು. ಒಮ್ಮೆ ಸಂಚಾರಕ್ಕೂ ಹೊರಡುವನು. ಅವನೊಂದಿಗೆ ಅನೇಕ ಶಿಷ್ಯರೂ ಸೇರಿದರು. ಒಂದು ಸಾರಿ ಬೋಧಿಸತ್ವನು ಮಳೆಗಾಲದ ನಾಲ್ಕು ತಿಂಗಳುಗಳವರೆಗೆ ಶ್ರಾವಸ್ತಿಯಲ್ಲಿ ಕಳೆದು ತನ್ನ ಶಿಷ್ಯರೊಂದಿಗೆ ಭದ್ರಾವತಿಯೆಂಬ ಗ್ರಾಮಕ್ಕೆ ಹೋದನು. ಅಲ್ಲಿಗೆ ಒಂದು ಕ್ರೋಶದಷ್ಟು ದೂರದಲ್ಲಿರುವ ನದಿಯ ತೀರದಲ್ಲಿ ಅಂಬತೀರ್ಥವೆಂಬ ಪ್ರಸಿದ್ಧ ಸ್ಥಳವೊಂದಿತ್ತು. ಬೋಧಿಸತ್ವನು ತನ್ನ ಶಿಷ್ಯರೊಂದಿಗೆ ಅಂಬತೀರ್ಥದ ಕಡೆಗೆ ಹೊರಟನು. ಆ ತೀರ್ಥದ ಹತ್ತಿರವೇ ಒಂದು ಮುನಿಯ ಆಶ್ರಮವೂ ಆಶ್ರಮದಲ್ಲಿ ಅಂಬತೀರ್ಥಕವೆಂಬ ಮಹಾಸರ್ಪವೂ ಇದ್ದಿತು. ಇದನ್ನು ತಿಳಿದಿದ್ದ ಆ ಗ್ರಾಮವಾಸಿಗಳು ಅಲ್ಲಿಗೆ ಹೋಗಬಾರದೆಂದು ಬೋಧಿಸತ್ವನೊಂದಿಗೆ ಹೇಳಿದರು. ಬೋಧಿಸತ್ವನು ಅದನ್ನು ಕೇಳಿಯೂ ಕೇಳದವನಂತೆ ಸುಮ್ಮನಿದ್ದನು. ಅವನ ಶಿಷ್ಯರಲ್ಲಿ ಸ್ವಾಗಸ್ಥವಿರನೆಂಬ ಅನೇಕ ಮಂತ್ರ ಶಾಸ್ತ್ರಗಳು ಗೊತ್ತಿತ್ತು. ಅಲ್ಲದೆ ಅವನು ಅಪ್ರತಿಮ ಧೈರ್ಯಶಾಲಿ. ಗ್ರಾಮವಾಸಿಗಳು ಹೇಳಿದ ಎಚ್ಚರಿಕೆಯನ್ನು ಕೇಳಿದ್ದ ಅವನು ಯಾರಿಗೂ ತಿಳಿಸದೆ ಅಂಬತೀರ್ಥದ ಆಶ್ರಮಕ್ಕೆ ಹೋದನು. ಸ್ವಾಗಸ್ಥವಿರನು ಅಲ್ಲಿ ಹೋದಾಗ ಆಶ್ರಮದಲ್ಲಿ ಮುನಿ ಇರಲಿಲ್ಲ. ಸ್ವಾಗಸ್ಥವಿರನು ಆಶ್ರಮದೊಳಗೆ ಪ್ರವೇಶಿಸಿ ಬದಿಯಲ್ಲಿದ್ದ ಹುಲ್ಲು ಚಾಪೆಯನ್ನು ಬಿಡಿಸಿ ಅದರ ಮೇಲೆ ಕುಳಿತನು. ಕುಳಿತನೋ ಇಲ್ಲವೋ, ಕೂಡಲೇ ಭಯಂಕರವಾದ ಸರ್ಪವು ಅವನ ಮುಂದೆ ಪ್ರತ್ಯಕ್ಷವಾಗಿ ಅಷ್ಟೆತ್ತರಕ್ಕೆ ಹೆಡೆಬಿಚ್ಚಿ ನಿಂತು ಬುಸುಗುಟ್ಟಿತು. ಸ್ವಾಗಸ್ಥವಿರನು ಒಂದಿಷ್ಟೂ ಚಲಿಸದೆ, ನೀನೇ ಏನು ಅಂಬತೀರ್ಥಕವೆಂಬ ಬಹು ದೊಡ್ಡ ನೀರು ಹಾವು ಎಂದನು. ಸ್ವಾಗಸ್ಥವಿರನು ಒಂದಿಷ್ಟೂ ಚಲಿಸದೆ, ನೀನೇ ಏನು ಅಂಬಕತೀರ್ಥವೆಂಬ ಬಹುದೊಡ್ಡ ನೀರು ಹಾವು ಎಂದನು.
ಆ ಪ್ರಶ್ನೆಗೆ ಉತ್ತರವಾಗಿ ಹಾವಿನ ಬಾಯಿಯಿಂದ ದೊಡ್ಡ ಬುಸ್ ಬುಸ್ ಶಬ್ದ ಹೊರಟಿತು. ಹಾಗೆಯೇ ಬಾಯಿಂದ ಕರ್ರಗಿನ ಹೊಗೆಯನ್ನು ಉಗುಳತೊಡಗಿತು. ಸ್ವಾಗತಸ್ಥವಿರನು ಕೂಡ ಮಂತ್ರಶಕ್ತಿಯಿಂದ ತನ್ನ ಬಾಯಿಯೊಳಗಿಂದಲೂ ಕರಿಹೊಗೆಯನ್ನು ಹೊರಡಿಸಿದನು. ಅದನ್ನು ನೋಡಿ ಸರ್ಪದ ಬಾಯಿಯಿಂದ ಅಗ್ನಿಜ್ವಾಲೆ ಹೊರಟಿತು. ಸ್ವಾಗತಸ್ಥನ ಬಾಯಿಯಿಂದಲೂ ಅಗ್ನಿಜ್ವಾಲೆ ಹೊರಟಿತು. ಸ್ವಾಗತಸ್ಥವಿರನ ಬಾಯಿಯಿಂದಲೂ ಅಗ್ನಿಜ್ವಾಲೆಯ ಬೆಂಕಿ ಕಿಡಿಗಳು ಹೊರಟವು. ಹೀಗೆ ನಾಲ್ಕೈದು ನಿಮಿಷಗಳ ಕಾಲ ಸ್ವಾಗತಸ್ಥವಿರನೂ ವಿಷಸರ್ಪವೂ ತಮ್ಮ ತಮ್ಮ ಸಾಮರ್ಥ್ಯಗಳನ್ನು ಪ್ರದರ್ಶನ ಮಾಡಿದರು. ಸ್ವಾಗತಸ್ಥವಿರನ ನಿರ್ಭಯತ್ವವನ್ನು ನೋಡಿದ ಸರ್ಪವು ತಲೆ ತಗ್ಗಿಸಿ ಹಿಂದಕ್ಕೆ ಸರಿಯಿತು. ಇಷ್ಟಕ್ಕೆ ಬಿಡುವೆನೆಂದು ತಿಳ್ಕೊಂಡೆಯಾ ಎಂದು ಸ್ವಾಗತಸ್ಥವಿರನು ಅದರ ಬಾಲವನ್ನು ಹಿಡಿದು ಹಿಂದಕ್ಕೆ ಎಳೆದನು. ಅಂಬಕತೀರ್ಥಕ, ಇಲ್ಲಿಗೆ ತೀರ್ಥಾಟನಕ್ಕೆ ಬರುವ ಯಾತ್ರಿಕರ ಯಾತ್ರಿಕರನೇಕರನ್ನು ನೀನು ಕುಡಿದು ಕೊಂದಿರುವುದಾಗಿ ಕೇಳಿದ್ದೇನೆ. ಇನ್ನು ನಿನ್ನ ಭಯ ಯಾರಿಗೂ ಇರಕೂಡದು ಎಂದು ಹೇಳಿ ಸ್ವಾಗತಸ್ಥವಿರನು ಆ ವಿಷಸರ್ಪದ ಕೋರೆ ಹಲ್ಲನ್ನು ಕಿತ್ತು ಅದನ್ನು ಜೀವದೊಂದಿಗೆ ಹೋಗಲು ಬಿಟ್ಟನು. ಆಮೇಲೆ ಬೋಧಿಸತ್ವನ ತೀರ್ಥಯಾತ್ರೆ ಚೆನ್ನಾಗಿ ನಡೆದು ಅಲ್ಲಿಂದ ಎಲ್ಲರೂ ಹಿಂತಿರುಗಿದರು. ಮತ್ತೆ ಕೆಲವು ದಿನಗಳ ಮೇಲೆ ಬೋಧಿಸತ್ವನು ಭದ್ರಾವತಿಯಿಂದ ಕೌಶಾಂಬಿ ನಗರಕ್ಕೆ ಹೋದನು. ಅವನ ಶಿಷ್ಯನಾದ ಸ್ವಾಗತಸ್ಥವಿರನು ಮಹಾವಿಷಸರ್ಪದ ಹಲ್ಲು ಕಿತ್ತು ಹಾಕಿರುವ ಸಂಗತಿ ಸುತ್ತಮುತ್ತಲಿನ ಗ್ರಾಮದೊಳಗೆಲ್ಲ ಹರಡಿ ಕೌಶಾಂಬಿ ಪಟ್ಟಣದಲ್ಲಿ ಮಾರ್ಮುಳುಗುತ್ತಿದ್ದವು. ಆದುದರಿಂದ ಕೌಶಾಂಬಿವಾಸಿಗಳು ಬೋಧಿಸತ್ವನಿಗೆ ಘನಗೌರವದಿಂದ ಸ್ವಾಗತವಿತ್ತು ಉದ್ಯಾನವನದಲ್ಲಿ ಒಳ್ಳೆಯ ನಿವಾಸಸ್ಥಾನವನ್ನು ಏರ್ಪಡಿಸಿಕೊಟ್ಟರು. ಮರುದಿನ ಬೆಳಗ್ಗೆ ಕೆಲಮಂದಿ ನಗರವಾಸಿಗಳು ಬೋಧಿಸತ್ವನ ದರ್ಶನ ಮಾಡಿ ದೊಡ್ಡದೊಂದು ಮರದ ನೆರಳಿನಲ್ಲಿ ಕುಳಿತುಕೊಂಡಿದ್ದ ಸ್ವಾಗತಸ್ಥವಿರನನ್ನು ನೋಡಿದರು. ಅವನೊಂದಿಗೆ ಇನ್ನೂ ಕೆಲವು ಸಹಾಧ್ಯಾಯಿಗಳೂ ಇದ್ದರು. ಊರವರು ಸ್ವಾಗತಸ್ಥವಿರನ ಹತ್ತಿರ ಹೋಗಿ ನಮಸ್ಕರಿಸಿ, ನೀವು ಎಲ್ಲಿಯೋ ದೂರದಲ್ಲಿರುವ ಹಿಮಾಲಯದ ಹತ್ತಿರ ವಾಸ ಮಾಡುವವರು. ನಿಮಗೆ ಅಲ್ಲಿ ಬೇಕಾದ ವಸ್ತುಗಳು ಸಿಗಲಾರವು. ಅಂತಹ ದುರ್ಲಭವಾದದ್ದೇನಾದರೂ ಬೇಕಿದ್ದರೆ ಹೇಳಿರಿ, ತಂದುಕೊಡುತ್ತೇವೆ ಎಂದರು. ಸ್ವಾಗತಸ್ಥವಿರನು ಉತ್ತರ ಕೊಡದೆ ಸುಮ್ಮನಿದ್ದನು. ಆಗ ಶಿಷ್ಯರಲ್ಲಿ ಇಬ್ಬರು, ಅಯ್ಯಾ, ನಮಗೆ ಪಾರಾವತ ಮದ್ಯ ಕುಡಿಯಬೇಕೆಂದಿದೆ. ಅದು ಇಲ್ಲಿಯವರೆಗೂ ನಮಗೆಲ್ಲಿಯೂ ಸಿಗಲಿಲ್ಲ. ಆ ಮದ್ಯ ತಯಾರಿಸಿ ಕಳುಹಿಸಿದರೆ ಸಂತೋಷಿಸುತ್ತೇವೆ ಎಂದರು ಮೇಲ್ದನಿಯಿಂದ. ನಗರವಾಸಿಗಳು ಹಾಗೆಯೇ ಆಗಲೆಂದು ಒಪ್ಪಿ ಮಧ್ಯಾಹ್ನದೊಳಗೆ ಪಾರಾವತ ಮದ್ಯವನ್ನು ತಯಾರಿಸಿ ಒಬ್ಬ ಗೃಹಸ್ಥನ ಮನೆಯಲ್ಲಿ ಅಡುಗಿ ಅಡಗಿಸಿಟ್ಟು ಸ್ವಾಗತಸ್ಥವಿರನನ್ನು ಅಲ್ಲಿಗೆ ಕರೆದುಕೊಂಡು ಹೋದರು. ಸ್ವಾಗತಸ್ಥವಿರನು ಪಾರಾವತ ಮದ್ಯವನ್ನು ಕುಡಿಯಲು ತೊಡಗಿ ಕ್ರಮವಾಗಿ ಮತ್ತು ತಲೆಗೇರಿದುದರಿಂದ ಎದ್ದು ಹುಚ್ಚನ ಹಾಗೆ ಮಾತನಾಡುತ್ತಾ ದ್ವಾರದ ಕಡೆಗೆ ಓಡಿದನು. ಮುಂದೆ ಓಡಲಾಗದೆ ಅಲ್ಲಿಯೇ ಬಿದ್ದು ಮೈಮರೆತನು. ಅವನೊಂದಿಗಿದ್ದ ಸಹಾಧ್ಯಾಯಿಗಳು ಅವನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಬೋಧಿಸತ್ವನ ಬಳಿಗೆ ತಂದರು. ಅವರು ಸ್ವಾಗತಸ್ಥವಿರನ ತಲೆ ಬೋಧಿಸತ್ವನ ಪಾದಗಳ ಮುಂದೆ ಬೀಳುವ ಹಾಗೆ ಮಲಗಿಸಿದರು. ಆಗ ಸ್ವಾಗತಸ್ಥವಿರನು ಕೋಪದಿಂದ ಎದ್ದು ಬೋಧಿಸತ್ವನ ಕಡೆಗೆ ಪಾದಗಳನ್ನು ಚಾಚಿ ಮಲಗಿದನು. ಬೋಧಿಸತ್ವನು ಮುಗುಳ್ನಗುತ್ತಾ ಶಿಷ್ಯರೊಂದಿಗೆ ಅಂಬತೀರ್ಥದಲ್ಲಿದ್ದ ಮಹಾವಿಷ ಸರ್ಪವನ್ನು ಭಂಗಿಸಿದವರು ಯಾರು ಎಂದು ಕೇಳಿದನು. ಈ ಸ್ವಾಗತಸ್ಥವಿರನೇ ಎಂದರು ಶಿಷ್ಯರು. ಈ ಸ್ವಾಗತಸ್ಥವಿರನು ಕೇವಲ ನೀರಹಾವನ್ನು ವಶಪಡಿಸಿಕೊಳ್ಳಲು ಸಾಧ್ಯವೇ ಎಂದನು ಬೋಧಿಸತ್ವ. ಸಾಧ್ಯವಿಲ್ಲ ಎಂದರು ಶಿಷ್ಯರು. ಈ ಅನುಭವವನ್ನು ಮರೆಯಬೇಡಿ. ಮದ್ಯಪಾನವು ಶರೀರಕ್ಕೆ ಮಂಕು ಬರಿಸುವುದು ಮಾತ್ರವೇ ಅಲ್ಲ, ಬುದ್ಧಿಗೂ ಭ್ರಮೆ ಹುಟ್ಟಿಸುತ್ತವೆ. ಈ ದಿನದಿಂದ ಯಾರೂ ಮದ್ಯಪಾನ ಮಾಡಬಾರದೆಂದು ನಿಯಮವನ್ನು ಇಡಿಸುತ್ತೇನೆ ಎಂದನು ಬೋಧಿಸತ್ವ. ಮದ್ಯದ ಮಯವು ಬಿಟ್ಟು ಹೋದ ಮೇಲೆ ಸ್ವಾಗತಸ್ಥವಿರನು ಬೋಧಿಸತ್ವನ ಪಾದಗಳ ಮೇಲೆ ಬಿದ್ದು ದುಃಖಿಸಿದನು. ಬೋಧಿಸತ್ವನು ಪಾದಗಳ ಅವನನ್ನು ಪ್ರೀತಿ ಬೋಧಿಸತ್ವನು ಅವನನ್ನು ಪ್ರೀತಿಯಿಂದ ಎಬ್ಬಿಸಿ ಸಮಾಧಾನಪಡಿಸಿದರು. ಈ ಎರಡು ಕಥೆಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಥೆಗಳನ್ನು ಕೇಳೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.